ಅಣ್ಣ, ಈ ಮರಿ ಹೆಸರೇನಣ್ಣ?
ಈ ಮರಿ ಹೆಸರು ಅರ್ಮನ್ ಆಸಿಡ್ ರಾಜ ಅಂತ.
ಅರ್ಮನ್ ಆಸಿಡ್ ರಾಜ.
ಅರ್ಮನ್.
ಯಾವ ಊರಿಂದ ಅಣ್ಣ ಇದು?
ಇದು ದಾವಣಗೆರೆ ಭಾಷಾನಗರ್ 4ನೇ ಕ್ರಾಸ್ ಇಂದ.
ಬಸವನಗರದ್ದು.
4ನೇ ಕ್ರಾಸ್.
ಎಷ್ಟು, ನಾಲ್ಕಲ್ಲ?
ಹಾ, ನಾಲ್ಕಲ್ಲು ಹೊಸಬ, ಇನ್ನು ಒಂದು ತಿಂಗಳ ಒಳಗೆ ಐತೆ.
ಇದು ನೀವು ನಾಲ್ಕಲ್ಲಿ ತಗೊಂಬಂದಿದ್ದೆ, ಮರಿ ಕುರಿತ ನಿಮ್ಮ?
ಇಲ್ಲ, ಮರಿ ಕುರಿಯಿಂದಾನೇ ಸಾಕಿರೋದು ಇದು.
ಮರಿ ಕುರಿ ಎಷ್ಟು ಕಣ ಆಗೈತೆ ಅಣ್ಣ ಇದು?
ಮರಿ ಕುರಿಯಾಗೆ ಒಂದ್ ಕಣ ಫಸ್ಟ್ ಆಗೈತೆ, ಒಂದ್ ಕಣ ಫೈನಲ್ ಕಟ್ ಆಗೈತೆ. ಮತ್ತೆ ಎರಡಲ್ಲಾಗೆ ಫೈನಲ್ ತಕ ಆಡಿ ಯಾಕೋ ಮರಿ ರೇಟ್ ಆಗಿದ್ರಿಂದ ವಾಪಸ್ ತಕ್ಕಂತೀವಿ ನಾವು. ಮತ್ತೆ ಆಡ್ಸಿಲ್ಲ, ಮತ್ತೆ ಫ್ಯೂಚರ್ ಮರಿ ಎಲ್ಲ ಆಡ್ಸ್ಬೇಕಂತ ರೆಸ್ಟಿಗೆ ಬಿಟ್ಟಿದ್ವಿ. ಈಗ ಸುಮ್ ಚೆಕ್ ಮಾಡೋಣ ಅಂತ ತಗೊಂಬಂದಿದೀವಿ.
ಇದೇ ನಾಲ್ಕಲ್ಲಿ ಇದೇ ಮೊದಲನೇ ಕಣ?
ಹಾ, ಇದು ಮೊದಲನೇ ಕಣ, ನಾಲ್ಕನೇ.
ಒಳಗೋಗಿ ಆಡ್ಸಿದ್ರಾ?
ಇನ್ನು ಇಲ್ಲ, ಆಡ್ಸಿಲ್ಲ ಇನ್ನು.
ಇನ್ನು ಹೋಗಿಲ್ವಂತೆ ಹೆಸರು, ಇನ್ನು ಒಳಗ್ ಹೋಗಿಲ್ಲ ಅಂದ್ ಮರಿ. ಇಲ್ಲೊಂದ್ ಮರಿ ಅಣ್ಣ, ಈ ಮರಿ ಹೆಸರೇನಣ್ಣ?
ಅಣ್ಣ, ಇದು CLK ಸಿಂಹ ಅಂತಣ್ಣ.
CLK ಸಿಂಹ. ಯಾವ ಊರಿಂದ ಅಣ್ಣ ಮರಿ ಇದು?
ಅಣ್ಣ, ಇದು ಚಳ್ಳಕೆರೆದ್ ಮರಿ. ನಮ್ಮ ಅಣ್ಣ, ಎಂಟಲ್ಲ ಅಣ್ಣ ಇದು.
ಎಷ್ಟಲ್ಲ ಅಣ್ಣ ಇದು? ಎಂಟಲ್ಲ?
ಎಂಟಲ್ಲ ಅಣ್ಣ.
ಅಣ್ಣ, ಎಂಟಲ್ಲಿ ಕಣ ಆಗೈತಾ ಇದು?
ಅಣ್ಣ, ಒಂದ್ ಎರಡ್ ಕಣ ಆಗಿದಾವಣ್ಣ, ಒಂದ್ ಥರ್ಡ್, ಒಂದ್ ಫೋರ್ತ್.
ಅಣ್ಣ, ಟೋಟಲ್ ಆಗಿ ಎಷ್ಟು ಕಣ ಆಗೈತೆ ಅಣ್ಣ ಇದು?
ಅಣ್ಣ, ಟೋಟಲ್ ಆಗಿ ನಾವು ಆರಲ್ಲಾಗ ಎಷ್ಟೇ ಅಣ್ಣ ತಂದಿದ್ವಿ ಮರಿನ, ಆರಲ್ಲಾಗೆ ನಾಲ್ಕ್ ಕಣ ಆಗಿತ್ತಣ್ಣ ನಮ್ಮ ಹತ್ರ.
ನಾಲ್ಕು ಕಣ?
ನಾಲ್ಕ್ ಕಣ ಆಗಿತ್ತಣ್ಣ.
ನೋಡ್ರಿ, ಆರಲ್ಲಲ್ಲಿ ನಾಲ್ಕು ಕಣ ಆಗೈತಂತೆ ಈ ಮರಿ. ಎಷ್ಟಕ್ಕೆ ತಗೊಂಬಂದ್ರಣ್ಣ ನೀವು?
ಅಣ್ಣ, ನಾವು 80,000ಕ್ಕೆ ತಂದಿದ್ವಿ ಅಣ್ಣ.
80,000ಕ್ಕೆ. ಯಾವ ಊರಿಂದ?
ಅಣ್ಣ, ಇದು CLK Challakere ಅದಣ್ಣ ಇದು.
ಅಲ್ಲ, ಯಾವ ಊರಿಂದ ತಗೊಂಬಂದಿದ್ವಿ?
ಅಳಗವಾಡಿದಣ್ಣ ಮರಿ.
ಅಳಗವಾಡಿ. ನೋಡ್ರಿ, ಇದು ಎಂಟಲ್ಲು, ಇನ್ನು ನಾಲ್ಕಲ್ಲು ನಡೀತಾ ಐತೆ. ಇಲ್ಲ, ಆಲ್ರೆಡಿ ಹಾಕೊಂಬಂದವ್ರೆ. ಎಂಟಲ್ಲಲ್ಲಿ ಪ್ಲೇಸ್ ಆಗಿಲ್ವ ಇನ್ನು?
ಅಣ್ಣ, ಎಂಟಲ್ಲಿ ಎರಡ್ ಪ್ಲೇಸ್ ಆಗೈತೆ, ಒಂದ್ ಥರ್ಡ್, ಒಂದ್ ಫೋರ್ತ್ ಆಗೈತೆ.
ಒಂದ್ ಥರ್ಡ್, ಒಂದ್ ಫೋರ್ತ್ ಆಗೈತಂತೆ. ಇಲ್ಲೊಂದ್ ಮರಿ ಐತಿ, ಬಂದ್ ಇದ್ರ ಬಗ್ಗೆ ಕೇಳ. ಅಣ್ಣ, ಎಷ್ಟಲ್ಲ ಅಣ್ಣ ಇದು?
ಅಣ್ಣ, ನಾಲ್ಕಲ್ಲ ಅಣ್ಣ ಇದು.
ನಾಲ್ಕಲ್ಲು. ಮರಿ ಹೆಸ್ರೇನಣ್ಣ?
ಅಣ್ಣ, ಇದು ಹೊಸ್ಕೆಂಪ್ ಕರಿಯ ಅಂತ.
ಹೊಸ್ಕ್ಯಾಂಪ್ ಕರಿಯ. ನಾಲ್ಕಲ್ಲಲ್ಲಿ ಕಣ ಆಗೈತೆ ಅಣ್ಣ ಇದು?
ಅಣ್ಣ, ನಾಲ್ಕಲ್ಲ ಇನ್ನು ಸಣ್ಣ ವಯಸ್ಸು ಅಣ್ಣ ಇದು, 2 ತಿಂಗಳಲ್ಲಿ ಆಗೈತಿ. ಫಸ್ಟ್ನೇ ಕಣ ನೆಟ್ಟೊಳೆದ ಹಾಕಿದ್ವಿ ಅಣ್ಣ ಮೊನ್ನೆ. ಫೋರ್ತ್ ಆತು. ಇವತ್ತು ಹಾಕಿವಣ, ಈ ಫಸ್ಟ್ನೇ ರೌಂಡ್ ಪಾಸ್ ಆಗೈತಿ.
ನಿಟ್ವಳ್ಳಿ ಕಣದಲ್ಲಿ ಫೋರ್ತ್ ಆಗೈತಂತೆ ಈ ಮರಿ. ಅಣ್ಣ, ಇದು ಮರಿ ಕುರಿತನ ನಿಮ್ಮ ಹತ್ರ ಐತಾ, ಇನ್ ನಾಲ್ಕಲ್ಲೇ ತಗೊಂಬ?
ಅಣ್ಣ, ಇದು ಎರಡೆಲ್ಲ ತಂದಿದ್ ನಾವು ಸೋದತ್ತಿಂದ.
ಎರಡಲ್ಲಲ್ಲಿ?
ಎರಡಲ್ಲಾಗ ಒಂಬತ್ತು ಕಣ ಆಗೈತೆ ಅಣ್ಣ ಇದು. ಈ ನಾಲ್ಕಲ್ಲ ನಾಲ್ಕಲ್ಲ ಸೌದತ್ತಿ.
ಸೌದತ್ತಿ ಇದು ತಗೊಂಬಂದಿದ್ದು. ನೋಡ್ರಿ, ಸೌದತ್ತಿ ಇದ್ದ ಅಂತ ತಗೊಂಬಂದ್. ಎಷ್ಟಕ್ಕೆ ತಗೊಂಬಂದ್ರಣ್ಣ ನೀವು?
ಅಣ್ಣ, ಇದು ನಮ್ಮ ಅಣ್ಣರ್ ಕೊಡ್ಸಿದ್ದ ಅಣ್ಣ ಇದು, ಒಂದೂವರೆ ಅಣ್ಣ ತಂದಿದ್ದು.
ಟೋಟಲ್ ಎಷ್ಟು ಕಣ ಆಗೈತೆ ಅಣ್ಣ ಇದು?
ಅಣ್ಣ, ಟೋಟಲ್ ಆಗ ಎರಡಲ್ಲಾಗ ಒಂಬತ್ತು ಕಣ. ಈಗ ನಾಲ್ಕಲ್ಲ ಒಂದ್ ಕಣ ಹಾಕಿ ಅಣ್ಣ, ಇನ್ನೊಂದ್ ಕಣ ಈಗ ಒಂದ್ ಕಣ ಅಲ್ಲ ಫೋರ್ತ್ ಆಗೈತೆ ನಾಲ್ಕಲ್ಲಾಗ ಫಸ್ಟ್ನೇ ಕಣ. ಈಗ ಒಂದ್
ಎರಡಲ್ಲಲ್ಲೇ ಒಂಬತ್ತು ಕಣ ಆಗೈತಂತೆ ಈ ಮರಿ. ನಾಲ್ಕಲ್ಲಲ್ಲಿ ಇನ್ನು 2 ತಿಂಗಳಾಗೈತಲ್ಲ ಅಲ್ಲಿಗೆ ಬಂದು 2 ತಿಂಗಳಾಗೈತಂತೆ. ಮೊನ್ನೆ ನಿಟುವಳ್ಳಿ ಕಣಕ್ಕೆ ಹಾಕಿದ್ರಂತೆ, ಅಲ್ಲಿ ಸೆಕೆಂಡ್ ಏನಣ್ಣ?
ಹಾ, ಫೋರ್ತ್ ಐತೆ ಅಣ್ಣ, ಫೋರ್ತ್.
ನಿಟುವಳ್ಳಿ ಕಣದಲ್ಲಿ ಫೋರ್ತ್ ಆಗೈತಂತೆ. ಇವತ್ತು ಇಲ್ಲಿ HF deluxe bike ಕಣಕ್ಕೆ ಬಂದಿದೆ ದಾವಣಗೆರೆದು.
ಅಣ್ಣ, ಒಳಗೆ ಆಡ್ಸಿದ್ರಾ?
ಹ್ಞೂ, ಆರ್ಸಿದ್ವಣ್ಣ, ಪಾಸ್ ಆತ.
ಪಾಸ್ ಆಯ್ತಾ? ಫಸ್ಟ್ ರೌಂಡ್ ಪಾಸ್ ಆಗೈತಂತೆ. ಇಲ್ಲೊಂದ್ ಐತ್ ಮರಿ. ಅಣ್ಣ, ಈ ಮರಿ ಹೆಸರೇನಣ್ಣ?
MRM ಬಾಬಾ ಅಂತ.
ಏನಣ್ಣ?
MRM Baba.
MRM Baba ಅಂತ. ಯಾವ ಊರಿಂದ ಅಣ್ಣ ಮರಿ ಇದು?
ಕುಂಚೂರು.
ಕುಂಚೂರು. ಎಷ್ಟಲ್ಲ ಅಣ್ಣ ಇದು?
ಎಂಟಲ್ಲ ಅಣ್ಣ.
ಎಂಟಲ್ಲು ಅಣ್ಣ. ಎಂಟಲ್ಲಿ ಎಷ್ಟು ಕಣ ಆಗೈತೆ ಅಣ್ಣ ಇದು?
ಎಂಟಲ್ಲಿ ಬಂದು ಇನ್ನು ಮೊನ್ನೆ ಒಂದ್ 15 ದಿವಸ ಆಗೈತೆ ಅಣ್ಣ ಅಷ್ಟೇ.
ಅಣ್ಣ, ಈ ಮರಿ ಇಷ್ಟು ಎಳಕ ಇದೆ, ನೀವು ಇಷ್ಟು ಕಣಕ್ಕೆ, ಇಷ್ಟು ದೊಡ್ಡ ಕಣಕ್ಕೆ ಹಾಕಿದ್ರಲ್ಲ, ರೀಸನ್ ಏನಣ್ಣ?
ರೀಸನ್ ಆಡ್ತಾ ಅಂತ ನಂಬಿಕೆ ಅಣ್ಣ ಅದ್ರ ಮೇಲೆ.
ಎಷ್ಟೆಲ್ಲ ಎಂಟು ಕಣ ಆಗೈತೆ ಅಣ್ಣ ಇದು?
ಈ ಕಣ ಒಂದು ಎರಡು ಆಗಿದೆ ಅಣ್ಣ ಅಷ್ಟೇ.
ಎಂಟಲ್ಲಿ?
ನಾಲ್ಕಲ್ಲಾಗ ಆಗಿತ್ತು ಅಷ್ಟೇ.
ಮರಿ ಕುರಿ ಇದ್ದಾನ ನಿಮ್ಮ ಹತ್ರನೇ ಐತೆ, ಎಂಟಲ್ಲಿ ತಗೊಂಬಂದಿದ್ದ?
ಮರಿಕುರಿ ಇದ್ದಾಯ್ತಣ್ಣ.
ಮರಿ ಕುರಿದ್ದಾನೆ ಐತಿ. ಟೋಟಲ್ ಎಷ್ಟು ಕಣ ಆಗೈತೆ ಅಣ್ಣ ಈ ಮರಿ?
ಎರಡೇ ಅಣ್ಣ.
ಎರಡೇ?
ನಾಲ್ಕಲ್ಲಾಗ ಆಗಿದೆ ಅಷ್ಟೇ.
ಹ್ಮ್ ಹ್ಮ್ ನೋಡ್ರಿ, ಮರಿ ನಾಲ್ಕಲ್ಲಿ ಕಣ ಆಗೈತಂತೆ. ಎಂಟಲ್ಲಿ ಇವತ್ತು ದಾವಣಗೆರೆ HF deluxe bike Shivapura ಕಣಕ್ ಬಂದೈತೆ. ಎಂಟ್ರಿ ಫೀಸು 500 ರೂಪಾಯಿ ಹಣ ಇರೋದಿಲ್ಲಿ?
ಹಾ, 500.
500 ರೂಪಾಯಿ ಎಂಟ್ರಿ ಫೀಸ್ ಇರೋದು. HF deluxe bike ಇಟ್ಟಾರೆ. ನಾವು ಎಲ್ಲಿ ನೋಡಿರ್ಲಿಲ್ಲ ಇಷ್ಟು ಕಮ್ಮಿ ಎಂಟ್ರಿ ಫೀಸಿಗೆ ಇಷ್ಟು ದೊಡ್ಡ ಅಮೌಂಟ್ ಪ್ರೈಸ್ ಇಟ್ಟಿರೋದು. ಇವತ್ತು ಈ ಕಣಕ್ಕೆ ಹಾಕೊಂಡ್ ಬಂದಿದ್ದಾರೆ ಅಣ್ಣರ್ ಮರಿ. ಇನ್ನು ನಾಲ್ಕಲ್ಲಿ ನಡೀತಾ ಐತೆ. ಎಲ್ಲ ಆಲ್ರೆಡಿ ಎಂಟಲ್ಲಿ ಹಾಕೊಂಡ್ ಬಂದಿದ್ದಾರೆ. ನೋಡ್ಬೇಕು ಇನ್ನೊಂದಿಷ್ಟು ಒಳಗೆ ಏನಾಗುತ್ತೋ ಏನೋ ಗೊತ್ತಿಲ್ಲ. ಇಲ್ಲೊಂದ್ ಮರಿ ಐತೆ, ಬನ್ನಿ ಇದ್ರ ಬಗ್ಗೆ ಕೇಳೋಣ. ತುಂಬಾ ಮರಿ ಸೇರಿದಾವೆ, ಆಲ್ಮೋಸ್ಟ್ ಒಂದ್ 90 ಮರಿ ಏನೋ ಸೇರಿದಾವೆ ಇಲ್ಲಿ ಕಣಕ್ಕೆ, HF deluxe bike ಕಣಕ್ಕೆ. ಅದ್ರಲ್ಲಿ ಇಲ್ಲೊಂದ್ ಬಂದಿದೆ. ಅಣ್ಣ, ಈ ಮರಿ ಹೆಸರೇನಣ್ಣ?
ಕಂಚುಗಾರನಹಳ್ಳಿ ಜಾಲ.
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 ಕಂಚ ಯಾವ ಊರಣ್ಣ?
ಕಂಚುಗಾರನಹಳ್ಳಿ.
ಎಷ್ಟು ನಾಲ್ಕಲ್ಲ ಅಣ್ಣ?
ನಾಲ್ಕಲ್ಲ ಅಣ್ಣ.
ನೋಡ್ರಿ, ಮರಿ ನಾಲ್ಕಲ್ಲ ಅಂತೆ. ಮರಿ ಕುರಿದ್ದನು ನಿಮ್ಮ ಹತ್ರನೇ ಐತೆ, ನಾಲ್ಕಲ್ಲಿ
ಮರಿ ಕುರಿಯಿಂದನೂ ನಮ್ಮ ಹತ್ರನೇ ಇರೋದಣ್ಣ.
ಎಷ್ಟು ಕಣ ಐತೆ ಇದು ಮರಿ ಕುರಿ?
ಇದು ಮರಿ ಕುರಿಯಾಗೆ ಮೂರ್ ಕಣ ಆಗೈತಣ್ಣ.
ಎರಡಲ್ಲಲ್ಲಿ?
ಎರಡಲ್ಲೇ ಎಲ್ಲೂ ಹಾಕಿಲ್ಲ ಅಣ್ಣ.
ಇಲ್ಲಿ?
ಎಲ್ಲೂ ಹಾಕಿಲ್ಲ. ಅದಕ್ಕೆ ಅವ್ರ ಓನರ್ ಹುಷಾರಿರ್ಲಿಲ್ಲ ಅಂತ ಎಲ್ಲೂ ಹಾಕಿರ್ಲಿಲ್ಲ.
ನಾಲ್ಕಲ್ಲಲ್ಲಿ ಅಣ್ಣ?
ಈ ನಾಲ್ಕಲ್ಲಿ ಫಸ್ಟ್ನೇ ಕಣ ಅಣ್ಣ ಇದನ್ನ.
ಇದೇ ಮೊದಲನೇ ಕಣ.
ಇನ್ನು ಹಾಕಿಲ್ಲ, ಆಡ್ಸಿಲ್ಲ, ಹೆಸರು ಬರ್ಸಿದೀವಿ.
ಹ್ಮ್ ಹ್ಮ್ ಇನ್ನು ಆಡ್ಸಿಲ್ಲ ಅಂತ, ಇನ್ನು ಒಳಗ್ ಹೋಗಿಲ್ಲ ಈ ಮರಿ.
ಇನ್ನು ಆಡ್ಸಿಲ್ಲ ಅಣ್ಣ.
ಹೆಸರು ಬರ್ಸಿದ್ರೆ ಇನ್ನು ಹೋಗಿಲ್ಲ. ತುಂಬಾ ಮರಿಗಳು ಬಂದಿದಾವೆ, ಹಂಗಾಗಿ ಒಂದ್ ಸ್ವಲ್ಪ ಲೇಟ್ ಆಗ್ತೈತೆ ಅಣ್ಣ. ಟೋಟಲ್ ಎಷ್ಟು ಕಣ ಆಗ್ಯಾವ ಅಣ್ಣ?
ಟೋಟಲ್ ಮೂರ್ ಕಣ ಅಣ್ಣ.
ಮೂರ್ ಕಣ.
ಮರಿ ಕುರಿಗೆ ಮೂರ್ ಕಣ ಆಗಿರೋದಣ್ಣ. ಹಾಕಿರೋ ಕಣ ಮೂರು ಮೂರು ಕಣ ಆಗಿದೆ. ಎರಡೆಲ್ಲ ಎಲ್ಲೂ ಹಾಕಿಲ್ಲ. ಈ ನಾಲ್ಕಲ್ಲಿ ಫಸ್ಟ್ನೇ ಕಣ ಇದು. ಇನ್ನು ಹೆಸರು ಬರ್ಸಿದೀವಿ ಅಣ್ಣ, ಹೆಸರು ಕೂಗಿಲ್ಲ. ನೋಡ್ಬೇಕು, ಇದು ನಾಲ್ಕಲ್ಲಿಗೆ ಏನಾಗುತ್ತೆ ಅಂತ ನೋಡ್ಬೇಕಣ್ಣ. ನಾವು ಕಾಯ್ತಾ ಇದೀವಿ, ವೆಯ್ಟ್ ಮಾಡ್ತಿದೀವಿ.
ಆದಷ್ಟು ಮರಿಗಳನ್ನ ತೋರ್ಸೋ ಪ್ರಯತ್ನ ಮಾಡ್ತೀವಿ, ಯಾಕಂದ್ರೆ ತುಂಬಾನೇ ಮರಿ ಸೇರಿದಾವೆ. ಒಂದು 100 ಚಿಲ್ಲರೆ ಸೇರಿದಾವೆ ಅಣ್ಣ ಮರಿಗಳು.
ಅಣ್ಣ, 110 ಮರಿ ಸೇರ್ಯಾವಂತಣ್ಣ.
ಇಲ್ಲೊಂದ್ ಮರಿ ಐತಿ ಅಣ್ಣ. ಈ ಮರಿ ಹೆಸರೇನಣ್ಣ?
ಅಣ್ಣ, ಮಗನಹಳ್ಳಿ ಜೈ ಭೀಮ್ ಸರ್ಕಾರ ಅಣ್ಣ.
ಜೈ ಭೀಮ್ ಸರ್ಕಲ್. ಯಾವ ಊರಿಂದ ಅಣ್ಣ ಮರಿದು?
ಮಗನಹಳ್ಳಿ.
ಮಗನಹಳ್ಳಿ. ಎಷ್ಟು, ನಾಲ್ಕಲ್ಲ?
ಹ್ಞೂ, ನಾಲ್ಕಲ್ಲ ಅಣ್ಣ.
ನಾಲ್ಕಲ್ಲಲ್ಲಿ ಕಣ ಆಗೈತೆ ಅಣ್ಣ ಇದು ಮರಿ?
ಅಣ್ಣ, ಇದ ಫಸ್ಟ್ ಅಣ್ಣ. ನಾಲ್ಕಲ್ಲಿ ಬಂದ್ ಈಗ ಒಂದ್ 2.5 ತಿಂಗಳಾತ ಹಾಕ್ಯಾವೆ, ಇದ ಫಸ್ಟ್.
ಆ ಮರಿ ಕುರಿ ಎರಡಲ್ಲೂ ನಿಮ್ಮ ಹತ್ರನೇ ಇತ್ತ ಏನ್?
ಅಣ್ಣ, ಸಣ್ಣ ಜೋಳ ಮರಿ ತಾಮನ್ ಸಾಕಿದ್ವಿ 8,000 ಕೊಟ್ಟು.
ಹ್ಮ್ ಹ್ಮ್
ಮರಿ ಕುರಿಯಾಗ ಥರ್ಡ್ ಪ್ಲೇಸ್ ಆಗೈತೆ ಅಣ್ಣ. ಎರಡಲ್ಲಾಗ ಸೆಕೆಂಡ್ನೇ ಪ್ಲೇಸ್ ಆಗೈತೆ ಬೆಳ್ಳುಡಿ ಕಣದಾಗ.
ಈ ನಾಲ್ಕಲ್ಲಾಗ ಇದ ಫಸ್ಟ್ ಅಣ್ಣ.
ಜವಳದ ಮರಿ ತಗೊಂಬಂದು ಸೈಕಲ್ ಎಲ್ಲ ದೊಡ್ಡ ದೊಡ್ಡ ರೇಟಿಂದ ಅಮೌಂಟ್ ಹಾಕಿ ತಗೊಂಬಂದ್ರಿ ಅಂದ್ರೆ, ಇದು ನೋಡಿದ್ರೆ ಜವಳದ ಮರಿ ಅಣ್ಣ ತಗೊಂಬಂದ್ ಸಾಕಿ ಅದ್ರಲ್ಲಿ ಮರಿ ಕುರಿಲು ಒಂದ್ ಪ್ಲೇಸ್ ಮಾಡಿದಾರೆ, ಎರಡಲ್ಲೂ ಒಂದ್ ಪ್ಲೇಸ್ ಮಾಡಿದ್ರಲ್ಲ.
ಎರಡಲ್ಲ ಸೆಕೆಂಡ್ ಆಗೈತಣ್ಣ, ಬೆಳ್ಳುಳ್ಳಿ ಕಣ.
ಎರಡಲ್ಲೂ ಒಂದ್ ಸೆಕೆಂಡ್ ಆಗೈತಂತೆ. ಇವತ್ತು ನಾಲ್ಕಲ್ಲಿ ಇದೇ ಮೊದಲನೇ ಕಣನ?
ಹ್ಞೂ ಅಣ್ಣ, ಇದ ಫಸ್ಟ್.
ಇದೇ ಮೊದಲನೇ ಕಣ ಅಂತೆ. ನೋಡ್ರಿ, ಇವತ್ತು ಬಂದೈತೆ ದಾವಣಗೆರೆ HF deluxe bike ಕಣಕ್ಕೆ. ಒಳಗ್ ಹೋಯ್ದ್ರ ಅಣ್ಣ ಆರ್ಸಕ್ಕೆ?
ಅಲ್ಲ, ಒಂದನೇ ರೌಂಡ್ ಪಾಸ್ ಆಗೈತಣ್ಣ.
ಆ ಮೊದಲನೇ ರೌಂಡ್ ಪಾಸ್ ಆಗೈತಂತೆ ಈ ಮರಿ. ಅಣ್ಣ, ಈ ಮರಿ ಹೆಸರೇನಣ್ಣ?
ಪಲ್ಟಿ DVG ಅಂತ ಅಣ್ಣ.
ಪಲ್ಟಿ DVG.
ಪಲ್ಟಿ DVG.
ಎಲ್ಲಿ, ದಾವಣಗೆರೆ ಇದೆ ಇದು?
ದಾವಣಗೆರೆ ಅಣ್ಣ.
ಎಷ್ಟು, ನಾಲ್ಕಲ್ಲ?
ನಾಲ್ಕಲ್ಲ.
ಅಣ್ಣ, ನಾಲ್ಕಲ್ಲ ಕಣ ಆಗೈತಾ ಇದು?
ಅಣ್ಣ, ಇಲ್ಲ ಅಣ್ಣ, ಎರಡೆಲ್ಲ ಕಣ ಆಗೈತೆ. ಒಂದ್ ನಾಲ್ಕಲ್ಲ ಮೊನ್ನೆ ತಗೊಂಬಂದಿವಿ ಅಣ್ಣ.
ಎಷ್ಟು ಕಣ ಆಗೈತೆ ಅಣ್ಣ ಟೋಟಲ್ ಆಗಿ?
ಎರಡಲ್ಲ ಎರಡು ಕಣ ಆಗೈತೆ ಅಣ್ಣ ಅಷ್ಟೇ, ಮರಿಕುರ ಏನಾಗಿಲ್ಲ. ಎರಡಲ್ಲ ಎರಡು ಕಣ.
ಎರಡರಲ್ಲಿ ಎರಡು ಕಣ ಆಗೈತೆ. ಇದೇ ಮೊದಲನೇ ಕಣನ?
ಇದು ನಾಲ್ಕಲ್ಲ ಮೊದಲೇ ಕಣ.
ನಾಲ್ಕಲ್ಲಿ ಮೊದಲನೇ ಕಣ ಅಂತ ಇದು. ಒಳಗೋಗಿ ಆಡ್ಸ್ಕೊಂಬಂದ್ರ?
ಏನೂ ಇಲ್ಲ ಅಣ್ಣ, ಏನೂ ಇಲ್ಲ, ಇಲ್ಲ.
ಇನ್ನೂ ಇಲ್ಲ. ಇನ್ನು ಒಳಗ್ ಹೋಗಿಲ್ಲ ಅಂತ ಈ ಮರಿ. ಇದೇ ನಾಲ್ಕಲ್ಲಿ ಮೊದಲನೇ ಕಣ ಅಂತ, ಎರಡಲ್ಲಿ ಎರಡು ಕಣ ಆಗೈತೆ ಅಂತ ಈ ಮರಿ. ಆಲ್ಮೋಸ್ಟ್ ತುಂಬಾ ಮರಿ ಸೇರಿದಾವೆ. ಆದಷ್ಟು ಮರಿಗಳು ತೋರಿಸೋ ಪ್ರಯತ್ನ ಮಾಡ್ತೀವಿ. ಅಣ್ಣ, ಈ ಮರಿ ಹೆಸರೇನಣ್ಣ?
ಹರಿಹರದ ಮರಿ, ಹರಿಹರ, ಹರಿಹರ ಹಣೆ.
ಸುಲ್ತಾನ್ ಅಣಿ ಚಿಕ್ಕಿ, ಹರಿಹರದ್ದ. ಎಷ್ಟು, ನಾಲ್ಕಲ್ಲ ಅಣ್ಣ ಇದು?
ನಾಲ್ಕಲ್ಲ.
ಅಣ್ಣ, ನಾಲ್ಕಲ್ಲಿ ಕಣ ಆಗೈತಾ ಇದು?
ಮರಿ ಕುರಿಯಾಗ ಆಗೈತ್ರಿ ಇದು.
ಎಷ್ಟು ಕಣ ಆಗೈತೆ?
ಒಂದ್ ಎರಡ್ ಆಗೈತ್ರಿ.
ಮರಿ ಕುರಿಗೆ ಎರಡು ಕಣ. ನಾಲ್ಕಲ್ಲಲ್ಲಿ?
ನಾಲ್ಕಲ್ಲ ಇದೆ first.
ಇದೇ ಮೊದಲನೇ ಸರ್. ನೋಡ್ರಿ, ನಾಲ್ಕಲ್ಲಲ್ಲಿ ಇದೇ ಮೊದಲನೇ ಕಣ ಅಂತ ಇದು ಹರಿಹರದ್ದು. ಇವತ್ತು ಬಂದೈತೆ HF deluxe bike ಕಣಕ್ಕೆ. ಈ ಮರಿ ಹೆಸರೇನಣ್ಣ?
ಇದು ಮಾಯಮ್ಮ ದೇವಿ ಮಾರಿ.
ಮಾಯಮ್ಮ ದೇವಿ ಮಾರಿ.
ಮಾರಿ.
ಯಾವ್ರಿಂದ ಅಣ್ಣ ಮರಿ ಇದು?
ದಾವಣಗೆರೆ ಕುರುಬಕೆರೆ.
ಹಾ ಹಾ ಎಷ್ಟು, ನಾಲ್ಕಲ್ಲ ಅಣ್ಣ?
ನಾಲ್ಕಲ್.
ನಾಲ್ಕಲ್ಲಿ ಕಣ ಆಗೈತೆ ಅಣ್ಣ ಈ ಮರಿ?
ನಾವು ನಮ್ ಎಲ್ಲೇ ಹಾಕಿಲ್ಲ ಅಣ್ಣ. ಕುರಿಂಡಿದ್ ಮರಿ ನಾವು ತಗೊಂಬಂದಿ ಪ್ರಯತ್ನ ಮಾಡಕ್ ಕುಂತೀವಿ, ಕಣ ಮಾಡಕ್ ಅಂತ.
ಹಾ ಹಾ ಎಷ್ಟಕ್ಕೆ ತಗೊಂಬಂದ್ರಣ್ಣ ನೀವು?
ನಾವು 46ಕ್ಕೆ ತಂದಿದ್ವಿ ಅಣ್ಣ.
40,000ಕ್ಕೆ?
ಹಾ.
ನೋಡ್ರಿ, ಈ ಮರಿ 40,000 ತಗೊಂಬಂದ್ರ. ಅವ್ರ ಹತ್ರ ಕಣ ಆಗಿಲ್ವಾ?
ಇಲ್ಲ ಅಣ್ಣ.
ಇದು ಕುರಿ ಎಣ್ಣೆ ಹೇಳೋದಲ್ಲ ಇದು, ಹಂಗಾಗಿ ತಗೊಂಬಂದ್ ನಾವು ರೆಡಿ ಮಾಡ್ಕೊಂಡು ಕಣ ಕಟ್ತಿರೋದಣ್ಣ. ಇದೇ ಫಸ್ಟ್ ಟೈಮು. ಯಾಕಂದ್ರೆ ಇದನ್ನ ಬಹಳ
ಫಸ್ಟಿಗೆ ಒಂದ್ ಇತ್ತಣ್ಣ ನಮ್ ತಕ್ಕ, ಮಾಯಮ್ಮ ದೇವಿ ಮಾರಿ ಅಂತ. ಅದನ್ನ ಕೊಟ್ಟೋಣ ನಾವು. ಅದು ಕಣ ಮಾಡಿರೋ ಮರಿ ಅಣ್ಣ ಅದು.
ನೋಡ್ರಿ, ಎಲ್ಲ ಕಣ ಆಗಿರೋ ಮರಿ ತರಕ್ಕೂ ಆ ಮರಿ ತರಕ್ಕೂ ಈ ಮರಿ ತರಕ್ಕೂ ಅಂತ ಹೊಡೆದಾಡ್ತೀರಾ. ಈ ಮರಿ ಕುರಿ ಹಿಂಡಲ್ಲಿ ಇತ್ತಂತೆ ಈ ಮರಿ. ಅಣ್ಣರ್ ಅದನ್ನ ತಗೊಂಬಂದು ರೆಡಿ ಮಾಡಿ ಇವತ್ತು ಬೈಕಿಂಗ್ ಕಣಕ್ ಹಾಕೊಂಡ್ ಬಂದಿದ್ದಾರೆ ದಾವಣಗೆರೆದು. ನೋಡ್ರಿ, ಹಿಂಗಿದೆ ಮರಿ, ಚೆನ್ನಾಗಿದೆ ಮರಿ. ಅಣ್ಣ, ಒಳಗ್ ಹೋಗ್ಸಿದ್ರ ಆಡ್ಸಿದ್ರ?
ಆಡ್ಸಿಲ್ಲ ಅಣ್ಣ, ಆಡ್ಸಿಲ್ಲ.
ಇನ್ನು ಆಡ್ಸಿಲ್ಲ.
ಆಡ್ಸಿಲ್ಲ ಅಣ್ಣ.
ಇನ್ನು ಹೆಸ್ರಕ್ ಹೋಗಿಲ್ಲ ಅಂತೆ, ನೆಕ್ಸ್ಟ್ ಒಳಗ್ ಹೋಗ್ಬೇಕಂತ ಮರಿ. ನೋಡ್ರಿ, ಕುರಿ ಹಿಂಡಾಗಿರೋ ಮರಿನ ತಗೊಂಬಂದು ರೆಡಿ ಮಾಡಿ ಇವತ್ತು ಕಣಕ್ ಹಾಕ್ತಾ ಇದಾರೆ. ನೋಡ್ಬೇಕು, ಇನ್ನು ಒಳಗ್ ಆಡ್ಸಿಲ್ಲ ಅಂತೆ, ನೆಕ್ಸ್ಟ್ ಹೋಗುತ್ತಂತೆ ಒಳಕ್ಕೆ. ಇಲ್ಲೊಂದ್ ಮರಿ ಇದೆ. ಆಲ್ಮೋಸ್ಟ್ ತುಂಬಾ ಮರಿ ಸೇರಿದಾವೆ ಕಣದಲ್ಲಿ. ಇನ್ನು ಬರೋ ಇನ್ನು ಬಹಳ ಇದಾವೆ. ಇಲ್ಲೊಂದ್ ಮರಿ ಇದೆ. ಅಣ್ಣ, ಈ ಮರಿ ಹೆಸರೇನಣ್ಣ?
ಜಯನ್ಮ ಬಲ್ ಅಂತ.
ಜಯಂ ಬಲ್ಲ. ಯಾವ ಊರಿಂದ ಅಣ್ಣ ಮರಿ ಇದು?
ಬನ್ನಿಗೋಳ ಅಣ್ಣ, ಅಗ್ರಬೊಮ್ಮನ ತಾಲೂಕು.
ಅಣ್ಣ, ನಾಲ್ಕಲ್ಲಿ ಕಣಗೈತಾ ಇದು?
ಇಲ್ಲ ಅಣ್ಣ, ನಾಲ್ಕಲ್ಲಿ ಇದು ಎರಡನೇ ಕಣ ಅಣ್ಣ. ಮೊನ್ನೆ ಹಾಕಿದ್ದು ಅಣ್ಣ, ನಾಲ್ಕನೇ ರೌಂಡಿಗೆ ಕಟ್ಟತ್ತಣ್ಣ. ಇದು ಎರಡನೇ ಕಣ, ನೋಡ್ಬೇಕಣ್ಣ ಇಲ್ಲಿ ಏನ್ ಮಾಡ್ತಣ್ಣ.
ಇದು ಎರಡನೇ ಕಣ ಇದು?
ಹ್ಞೂ, ಎರಡನೇ ಕಣ.
ಟೋಟಲ್ ಎಷ್ಟು ಕಣ ಆಗೈತೆ ಅಣ್ಣ ಇದು?
ಟೋಟಲ್ ಅಣ್ಣ, ನಾವು ತಂದೀವಿ ನಾಲ್ಕಲ್ಲಾಗ ತಂದೀವಿ ಅಣ್ಣ.
ಓ, ನಾಲ್ಕಲ್ಲಿ.
ಅವ್ರ ಕಡೆಗೆ ಮರ್ಕೂರಾಗ ಎರಡು ಕಣ ಆಗೈತಣ್ಣ, ಎರಡಲ್ಲಿ ಒಂದ್ ಕಣ ಆಗೈತಣ್ಣ.
ಇಲ್ಲೊಂದ್ ಐತೆ ಮರಿ, ಇದ್ರ ಬಗ್ಗೆನೇ ಕೇಳೋಣ ಬನ್ನಿ. ಅಣ್ಣ, ಈ ಮರಿ ಹೆಸರೇನಣ್ಣ?
ಅಣ್ಣ, ಇದು ಮರಿ ಹೆಸರು ಹರಪನಹಳ್ಳಿ ಕೊಹಿನೂರ್ ಅಂತ.
ಹರಪನಹಳ್ಳಿ ಕೊಹಿನೂರ್. ಎಷ್ಟು, ನಾಲ್ಕಲ್ಲ?
ಹಾ, ನಾಲ್ಕಲ್ಲ ಅಣ್ಣ.
ಅಣ್ಣ, ನಾಲ್ಕಲ್ಲಿ ಕಣ ಆಗೈತಾ?
ಅಣ್ಣ, ನಾಲ್ಕಲ್ಲಿ ಕಣ ಆಗಿಲ್ಲ, ಇವಾಗ ಫಸ್ಟ್ ಕಣ ಇದು. ಮರಿ ಕುರಿಯಾಗೆ ಒಂದ್ ನಾಲ್ಕು ಕಣ ಆಗಿದೆ, ಎರಡಲ್ಲಾಗ ಒಂದ್ ನಾಲ್ಕು ಕಣ ಆಗಿದೆ.
ಇದು ಮರಿ ಕುರಿದ್ರೆ ನಿಮ್ಮ ಹತ್ರನೇ ಐತೆ?
ಹಾ, ನಮ್ಮ ಹತ್ರ.
ನೋಡಿ, ಮರಿ ಕುರಿ ನಾಲ್ಕು ಕಣ ಆಗೈತಂತೆ, ಎರಡಲ್ಲಿ ಎರಡು ಕಣ ಆಗೈತೆ. ಇವತ್ತು ದಾವಣಗೆರೆ ಕಣಕ್ಕೆ ಇದೇ ಮೊದಲನೇ ಕಣ?
ಹಾ, ಇದು ಮೊದಲನೇ ಕಣ, ನಾಲ್ಕಲ್ನಾಗೆ ಮೊದಲನೇ ಕಣ.
ನಾಲ್ಕಲ್ಲಿ ಮೊದಲನೇ ಕಣ ಅಂತ ಇದು. ಅಣ್ಣ, ನೀವ್ ಎಷ್ಟು ತಂದಿದ್ರಣ್ಣ ಇದನ್ನ?
ಅಣ್ಣ, ಇದು ನಾವು 30,000ಕ್ಕೆ ತಂದಿದ್ವಿ ಅಣ್ಣ, ಮರಿ ಕುರಿಯಾಗೆ.
ಮರಿ ಕುರಿಲಿ 30,000. ಅಣ್ಣ, ಒಳಗ್ ಕರ್ದಿದ್ರು, ಆಡ್ಸ್ಕೊಂಬಂದ್ರ ಒಳಗ್?
ಹಾ, ಆಡ್ಸ್ಕೊಂಡ್ ಬಂದಿವಿ ಅಣ್ಣ.
ಆಡ್ಸ್ಕೊಂಬಂದ್ರ?
ಹಾ, ಒಂದ್ ರೌಂಡ್ ಪಾಸ್ ಆಗಿದೆ ಅಣ್ಣ.
ನೋಡ್ರಿ, ಮರಿ ಒಂದ್ ರೌಂಡ್ ಪಾಸ್ ಆಗೈತಂತೆ. ನೋಡಕ್ಕೆ ಹೈಟ್ ಕಮ್ಮಿ, ಫೈಟ್ ಜಾದ ನಂಗೆ ಇದೆ ಈ ಮರಿ. ತೂಕದಲ್ಲಿ ಕಮ್ಮಿ, ಹೊಡೆತದಲ್ಲಿ ಜಾಸ್ತಿ. ನನಗೆ ಒಂದ್ ರೌಂಡ್ ಪಾಸ್ ಆಗೈತಂತೆ. ಒಳ್ಳೊಳ್ಳೆ ಮರಿಗಳು ಬಂದವೆ, ಅದ್ರಲ್ಲೂ ಇದು ಚೆನ್ನಾಗ್ ಆಡಿ ಒಂದ್ ರೌಂಡ್ ಪಾಸ್ ಆಗೈತೆ ಅಂದ್ರೆ ಅಣ್ಣವರು. ಇಲ್ಲೊಂದ್ ಮರಿ ಐತೆ ಅಣ್ಣ, ಈ ಮರಿ ಹೆಸ್ರು?
ಬಿರುಗಾಳಿ ಕೆನ್ಸ ಅಂತ ಅಣ್ಣ.
ಬಿರುಗಾಳಿ ಕೆಂಚ. ಯಾವೂರಿಂದ ಅಣ್ಣ ಮರಿ ಇದು?
ನಮ್ದು ಚಳಿಗೇರಿ ಅಣ್ಣ.
ಚಳಿಗೇರಿ. ಎಷ್ಟು, ನಾಲ್ಕಲ್ಲ?
ಹಾ ಅಣ್ಣ, ನಾಲ್ಕು.
ನಾಲ್ಕಲ್ಲಿ ಕಣ ಆಗೈತೆ ಅಣ್ಣ ಇದು?
ಅಣ್ಣ?
ನಾಲ್ಕಲ್ಲಿ ಕಣ ಆಗೈತಾ?
ಇಲ್ಲ ಅಣ್ಣ, ಇದ ಫಸ್ಟ್ ಟೈಮ್ ಅಣ್ಣ ಕಣ ಹಾಕಿರೋದು.
ಇದೇ ಮೊದಲನೇ ಸಲ ಅಣ್ಣ. ಇದು ಮರಿ ಕುರಿ ಇದ್ದನು ನಿಮ್ಮ ಹತ್ರ ಐತೆ, ನಾಲ್ಕಲ್ಲ ತಂದಿದ್ದಣ್ಣ ಇದು?
ಅಣ್ಣ?
ಮರಿ ಕುರಿ ಇದ್ದನು ನಿಮ್ಮ ಹತ್ರ ಆಯ್ತಾ? ಈ ನಾಲ್ಕಲ್ಲ?
ಇಲ್ಲ ಇಲ್ಲ, ನಾಲ್ಕಲ್ಲ ತಂದೆ ಅಣ್ಣ.
ನಾಲ್ಕಲ್ಲ ತಂದಿದ್ದ. ಯಾವ ಊರಿಂದ ಅಣ್ಣ ತಂದಿದ್ ನೀವು?
ಚಳಿಗೇರಿ ಅಣ್ಣ, ರಾಣೆಬೆನ್ನೂರು.
ಅದೇ ಗ್ರೂಪ್ ಇಂದ ಇನ್ನೂ ಒಂದ್ ಮರಿ ಬಂದೈತೆ, ಇಲ್ಲೊಂದ್ ಮರಿ ಐತೆ ಅಣ್ಣ. ಈ ಮರಿ ಹೆಸರು?
ಇದು ಬಿರುಗಾಳಿ ಕೆನ್ಸ ಬಿ ಅಂತ ಅಣ್ಣ ಇದು. ಇದು ಬಿ ಅಣ್ಣ.
ಎರಡು AB ನಾ? ನೋಡ್ರಿ, ಎರಡು AB ಅಂತ ಮರಿ. ಇದು ಎಷ್ಟು ಕಣ ಆಗೈತೆ ಅಣ್ಣ ಇದು?
ಇದು ಮರಿ ಕುರಿ ಆಗಿತ್ತು ಅಣ್ಣ ಕಣ.
ಹಾ ಹಾ.
ಇವ ನಾಲ್ಕಲ್ಲಿಗೆ ಹಾಲ್ ಕೆಡೈತಣ್ಣ, ನಾಲ್ಕಲ್ಲಿಗೆ ಫಸ್ಟ್ ಕಣ ಅಣ್ಣ.
ನೋಡ್ರಿ, ಇದು ನಾಲ್ಕಲ್ಲೂ ಇದು ಮೊದಲನೇ ಕಣ ಅಂತೆ. ನೋಡ್ರಿ, ಇವು ಎಲ್ಲ ಒಂದೇ ಗ್ರೂಪಿನವು. ಇವೆಲ್ಲ ಹೆಸರು ಆಡಿಸ್ತಿರೋದು ನೋಡ್ರಿ. ಒಮಿನಿ ಮೇಲೆ ಗಾಡಿ ಮೇಲೆ ಹೆಸರು ಹಾಕ್ಸಿದಾರೆ ಅಣ್ಣರು. ಈ ಮರಿ ಪ್ರೀತಿಗೋಸ್ಕರನೇ ಇವನ್ನೆಲ್ಲ ಕಟ್ಟಿರೋದವ್ರು. ಇದ್ರ ಹೆಸರ ಮೇಲೆ ಅವನ್ನೆಲ್ಲ ಆಡಿಸ್ತಿರೋದು ಅಂತ ಅಣ್ಣವರು. ತುಂಬಾ ಮರಿಗಳು ಇದಾವ ಅಂತ ಹೇಳಿದ್ರು ಅಣ್ಣವರು. ಅದರಲ್ಲಿ ಇವೆರಡು ಹಾಕೊಂಡ್ ಬಂದಿದ್ದಾರೆ ಇವತ್ತು ದಾವಣಗೆರೆ ಕಣಕ್ಕೆ. ಅಣ್ಣ, ಈ ಮರಿ ಹೆಸರು?
ಅಣ್ಣ, ಕೊಟ್ಟೂರು ದೊರೆ.
ಕೊಟ್ಟೂರು ದೊರೆ. ಎಷ್ಟು, ನಾಲ್ಕಲ್ಲ?
ಹಾ, ನಾಲ್ಕಣ್ಣ.
ನಾಲ್ಕಲ್ಲಿ ಕಣ ಆಗೈತೆ ಅಣ್ಣ ಇದು?
ಇನ್ನು ಇಲ್ಲ ಅಣ್ಣ, ಮೂರು ಮೊನ್ನೆ ಹಾಕಿದ್ವಿ, ಮೂರ್ ರೌಂಡ್ ಪಾಸ್ ಆಗಿತ್ತು. ಸದ್ಯ ಇವಾಗ ಚೆಕ್ ಮಾಡಕಂತ ಬಂದಿದೀವಿ, ಏನಾಗುತ್ತೆ ನೋಡೋಣ.
ಇದು ಮರಿ ಕುರಿ ಇದ್ದನು ನಿಮ್ಮ ಹತ್ರ ಐತಾ?
ಮರಿ ಕುರಿದ ಬೇರೆ ರೀತಿಯಾಗ ಕಣ ಆಗಿತ್ತಣ್ಣ. ಇವಾಗ ನಮ್ಮ ಹತ್ರ ತಂದಾಗ ಏನೋ ಕಣ ಆಗಿಲ್ಲ, ಅದೇ ಚೆಕ್ ಮಾಡಕಂತ ತಂದಿವಿ, ಏನಾಗುತ್ತೆ ನೋಡ್ಬೇಕು.
ಎಷ್ಟಕ್ಕೆ ತಂದಿದ್ರಣ್ಣ ನೀವು ಇದನ್ನ?
ಇದು ಟೋಟಲ್ 60,000ಕ್ಕೆ ಬಿದ್ದೈತಣ್ಣ.
60,000ಕ್ಕೆ. ನೋಡ್ರಿ, ಮರಿ 60,000 ತಂದಿದ್ರಂತೆ. ಇಲ್ಲೊಂದ್ ಮರಿ ಐತಿ ಅಣ್ಣ, ಈ ಮರಿ ಹೆಸರು?
ಅಣ್ಣ, ಈ ಮರಿ ಹೆಸರು ದೊಡ್ಡಯ್ಯ ಅಂತ, ಅದಡಿ ದೊಡ್ಡಯ್ಯ ಅಂತ.
ಅದಡಿ ದೊಡ್ಡಯ್ಯ. ನೋಡ್ರಿ, ಮರಿ ಅದಡಿ ದೊಡ್ಡಯ್ಯ ಅಂತ. ಎಷ್ಟ್, ನಾಲ್ಕಲ್ಲ ಅಣ್ಣ?
ಹಾ, ನಾಲ್ಕಲ್ಲ ಅಣ್ಣ.
ಅಣ್ಣ, ನಾಲ್ಕಲ್ಲಿ ಕಣ ಆಗೈತಾ ಇದು?
ಇಲ್ಲ ಅಣ್ಣ, ನಾಲ್ಕಲ್ಲ ಇದೆ ಫಸ್ಟ್ನೇ ಕಣ ಹಾಕಿರೋದು.
ಇದೇ ಮೊದಲನೇ ಕಣ. ನೀವು ನಾಲ್ಕಲ್ಲಿ ತಂದಿದ್ದ ಏನ್ ಮರಿ ಕುರಿದ್ದಲ್ಲಿ ನಿಮ್ಮ ಹತ್ರ ಇರೋದು?
ಇಲ್ಲ ಅಣ್ಣ, ಎರಡೆಲ್ಲ ತಗೊಂಬಂದಿದ್ವಿ.
ಎರಡಲ್ಲಿ ಕಣ ಆಗೈತಾ ಇದು?
ಎರಡಲ್ಲಿ ಕಣ ಇಲ್ಲ ಅಣ್ಣ, ಮರಿ ಕುರಿಯಾಗ ಒಂದ್ ಎರಡ್ ಮೂರ್ ಕಣ ಆಗೈತೆ. ಎರಡಲ್ಲಿ ಆಡ್ಸಿಲ್ಲ, ಒಂದ್ ಕಣಕ್ ಹಾಕಿದ್ವಿ, ಅಲ್ಲಿ ಎರಡನೇ ರೌಂಡ್ ಕಟ್ಟಾತ. ಮತ್ತೆ ನಾಲ್ಕಲ್ಲ ಇದೆ ಫಸ್ಟ್ನೇ ಕಣ.
ಯಾವ ಊರಿಂದ ಅಣ್ಣ ನೀವು ಇದನ್ನ ತಂದಿದ್ದು?
ನಾವು ಗುಡ್ಡದ ಬೆಣ್ಣಳ್ಳಿ ಮರಿ ಅಣ್ಣ ಇದು, ಮಳೆಯಾರ್ದಯ.
ನೋಡ್ರಿ, ಈ ಮರಿ ಅದಡಿ ದೊಡ್ಡಯ್ಯ ಅಂತೆ. ಇವತ್ತು HF deluxe bike ಕಣಕ್ ಬಂದೈತೆ. ಇದೇ ಮೊದಲನೇ ಕಣನ ನಾಲ್ಕಲ್ಲಲ್ಲಿ? ಇದೇ ಮೊದಲನೇ ಕಣ ಅಂತ ನೋಡ್ರಿ ನಾಲ್ಕಲ್ಲಲ್ಲಿ. ಇಲ್ಲೊಂದ್ ಮರಿ ಐತೆ ಅಣ್ಣ, ಈ ಮರಿ ಹೆಸರು?
ಮರಿ ಹೆಸರಣ್ಣ NTC ದುರ್ಗ ಅಂತ ಹೆಸರು.
NTC ದುರ್ಗ. ಯಾವ ಊರಿಂದ ಅಣ್ಣ ಈ ಮರಿ?
ಇದು ಹಿರೇಮಾಗನೂರ್ದಣ್ಣ, ರಾಣೆಬೆನ್ನೂರು ತಾಲೂಕು, ಜಿಲ್ಲೆ ಹಾವೇರಿ.
ಹಾವೇರಿ. ಹಾವೇರಿದ್ದ ಇಲ್ಲಿ ಬಂದಿದ್ರ?
ಅಲ್ಲಿಂದ ಬಂದೇವ್.
ನೋಡ್ರಿ, ಒಣ್ಣರು ಹಾವೇರಿದ್ದ ಇಲ್ಲಿ ಬಂದಿದ್ರ ಅಂತ ಮರಿ ಹಾಕೊಂಡು. ಎಷ್ಟು, ನಾಲ್ಕಲ್ಲ ಅಣ್ಣ?
ನಾಲ್ಕಲ್ಲ.
ನಾಲ್ಕಲ್ಲಿ ಕಣ ಆಗೈತೆ ಇದು?
ನಾಲ್ಕಲ್ಲಿ ಎಲ್ಲಿ ಕಣ ಆಗಿಲ್ಲ ಅಣ್ಣ, ಎರಡಲ್ಲಿ ಮರಿ ಕುರಿಯಲ್ಲಿ ಆಗಿತ್ತು.
ಎಷ್ಟು ಕಣ ಆಗೈತೆ ಅಣ್ಣ?
ಒಂದು ಮರಿ ಕುರಿಯಲ್ಲಿ ಒಂದ್ ಮೂರ್ ಕಣ ಆಗಿದೆ ಅಣ್ಣ, ಎರಡಲ್ಲಿ ಒಂದ್ ಎರಡು ಕಣ ಆಗಿದೆ.
ಇದು ನಾಲ್ಕಲ್ಲಿ ಮೊದಲನೇ ಕಣ ಅಣ್ಣ ಇದು?
ನಾಲ್ಕಲ್ಲಿ ಮೊದಲೇ ಕಣ ಅಣ್ಣ.
ಇದು ಮೊದಲನೇ ಕಣ ಅಂತೆ. ಎರಡಲ್ಲೂ ಪ್ಲೇಸ್ ಆಗೈತೆ, ನಾಲ್ಕಲ್ಲೂ ಪ್ಲೇಸ್ ಆಗೈತೆ. ಇವತ್ತು ದಾವಣಗೆರೆ ಕಣಕ್ಕೆ ಬಂದೈತೆ HF deluxe bike ಕಣಕ್ಕೆ. 500 ರೂಪಾಯಿ entry fees. HF deluxe bike ಅಣ್ಣ ಇರೋದಿಲ್ಲ?
ಬೈಕ್ ಇದೆ ಅಣ್ಣ, ಬೈಕ್.
ನೋಡ್ರಿ, ಒಣ್ಣವ್ರು ಹಾವೇರಿದ್ದ ಬಂದಿದಾರಂತ, ಅಲ್ಲಿ ಅಷ್ಟು ದೂರದಿಂದ ಇಲ್ಲಿಗೆ ಬಂದಿದ್ದಾರೆ ಇವತ್ತು ಹಾಕೊಂಡು. ಅಣ್ಣ, ಈಗ ಒಳಗೋಗಿ ಆಡ್ ಬಂತ?
ಇನ್ನ ಆಗಿಲ್ಲ ಅಣ್ಣ, ಈ ಹೆಸರು ಬರ್ಸಿದ್ವಿ, ಇನ್ನೂ ಕರೆದಿಲ್ಲ.
ಇನ್ನು ಕರೆದಿಲ್ಲ?
ಕರೆದಿಲ್ಲ.
ಇನ್ನು ಕರೆದಿಲ್ಲ ಅಂತೆ. ಇಲ್ಲಿ ನೋಡ್ರಿ, ಮರಿನೂ ಆರಾಮ ಮಲಗೆ ಐತೆ, ಅಣ್ಣರು ಆರಾಮ ಕುಂತಿದ್ದಾರೆ. ಬನ್ನಿ, ಈ ಮರಿ ಬಗ್ಗೆ ಕೇಳೋಣ. ಅಣ್ಣ, ಈ ಮರಿ ಹೆಸರು?
ರಾಯಲ್ ಜೀವ ಅಂತ ಅಣ್ಣ.
ರಾಯಲ್ ಜೀವ. ಯಾವರಿಂದ ನಮ್ಮ ಮರಿ ಇದು?
ಚಳ್ಳಕೆರೆ ಅಣ್ಣ.
ಚಳ್ಳಕೆರೆ. ಎಷ್ಟು, ನಾಲ್ಕಲ್ಲ?
ನಾಲ್ಕಲ್ಲ ಅಣ್ಣ.
ನಾಲ್ಕಲ್ಲಿ ಕಣ ಆಗೈತೆ ಅಣ್ಣ ಇದು?
ಅಣ್ಣ, ನಾಲ್ಕಲ್ಲಿಗೆ ಬಂದ್ ಒಂದ್ ತಿಂಗಳಾಗೈತೆ. ಇದೆ ಫಸ್ಟ್ ಅಣ್ಣ ನಾಲ್ಕಲ್ಲಲ್ಲಿ.
ಇದೇ ಮೊದಲನೇ ಕಣ.
ಹಾ, ಎರಡಲ್ಲೆಲ್ಲ ಎರಡು ಫಸ್ಟ್, ಎರಡು ಸೆಕೆಂಡ್, ಒಂದ್ ಥರ್ಡ್.
ಮರಿ ಕುರಿ ಇಲ್ಲ ಅಣ್ಣ?
ಮರಿಕುರಿಯಲ್ಲೇ ನಾವು ತಂದಿದ್ದೆ ಎರಡಲ್ಲ.
ತಂದಿದ್ದು ನೀವು ಎರಡಲ್ಲ. ಎಷ್ಟಕ್ಕೆ ತಂದಿದ್ರಣ್ಣ ನೀವು?
ನಾವು 50,000ಕ್ಕೆ ತಂದಿದ್ವಿ.
ಅಣ್ಣ, ಈ ಮರಿ ಹೆಸರು?
ಅಣ್ಣ, ಮಂಜುಪೈ ಸಾಳಂಕಿ ಅಂತ.
ಮಂಜುಪೈ?
ಮಂಜುಪೈ ಸಾಳಂಕಿ ಅಂತ.
ಸಾಳಂಕಿ. ಯಾವರಿಂದ ಅಣ್ಣ ಮರಿ ಇದು?
ಅಣ್ಣ, ಇದೆ ದಾವಣಗೆರೆ ಇದು.
ದಾವಣಗೆರೆ ಇದು. ಎಷ್ಟು, ನಾಲ್ಕಲ್ಲ ಅಣ್ಣ?
ನಾಲ್ಕಲ್ಲ.
ಅಣ್ಣ, ನಾಲ್ಕಲ್ಲಿ ಕಣ ಆಗೈತಾ ಇದು?
ಅಣ್ಣ, ಎಲ್ಲಿ ಗೊತ್ತಿಲ್ಲ, ಸಂತೆಗೆ ತಂದೀವಿ. ಇವತ್ ಫಸ್ಟ್ ಕಣ ಹಾಕಿವಿ, ಫಸ್ಟ್ ರೌಂಡ್ ಒಂದ್ ಪಾಸ್ ಆಗೈತೆ.
ಅಣ್ಣ, ಇದು ಸಂಜೆ ನೀವು ತಂದಿದ್ದೆ ಏನ್ ಯಾರಾದ್ರೂ ಕೊಡ್ಸಿದ್ದಣ್ಣ ಇದು?
ಅಣ್ಣ, ಇದು ಕಮ್ದೋಡಗೆ ಚಂದ್ರಣ್ಣ ಅಂತ ಒಬ್ರು ಇದಾರಣ್ಣ, ನಮ್ಮ ಅಣ್ಣರು. ಅವರು ತಂದಿದ್ರಣ್ಣ, ನಮಗೆ ತಂದ್ಬಿಟ್ಟು ಫೋನ್ ಮಾಡಿದ್ರು. ನಾವ್ ಹಂಗಾಗಿ ಹೋಗಿ ಮರಿ ಇಷ್ಟ ಆಯ್ತಣ್ಣ, ಹಂಗೆ ವ್ಯಾಪಾರ ಮಾಡ್ಕೊಂಡ್ ತಂದ್ವಿ.
ಎಷ್ಟು ಕಣ ತಂದಿದ್ ನೀವು?
ಅಣ್ಣ, 48,000 ತಂದಿವಿ.
ನೋಡ್ರಿ, ಯಾವ ಸಂತೆ ಅಣ್ಣ ತಂದಿರೋದು?
ಅಣ್ಣ, ಅವರು
ಕಮ್ದೋಡ್ ಸಂತೆಗೆ.
ಒಂದು ತನ ಅವ್ರ ಮನೆಗೆ, ಚಂದ್ರಣ್ಣ ಅವ್ರ ಮನೆಗೆ.
ಅಣ್ಣ, ಈ ಮರಿ ಹೆಸರು?
ಅಣ್ಣ, ಇದು ಮಗನಹಳ್ಳಿ ಹೈ ಸ್ಪೀಡ್ ಹನುಮ ಅಂತ ಹೇಳಿ ಅಣ್ಣ. ನಾಲ್ಕಲ್ಲ ಅಣ್ಣ ಇದು. ಅಣ್ಣ, ಇಲ್ಲ, ಇದೇ ಫಸ್ಟ್ ಆಗ್ತಾ ಇರೋದು ನಾಲ್ಕಲ್ಲಲ್ಲಿ. ಮರಿಕುರಿಯಲ್ಲಿ ಒಂದು ಮೂರನೇ ರೌಂಡ್ ತನಕ ಆಡಿತ್ತು. ಎರಡಲ್ಲಿ ಜಲ್ದಿ ಕೆಡುತ್ತೆ ಅಂತ ಹೇಳಿ ಎರಡೆಲ್ಲ ತೆಗ್ದಿಲ್ಲ. ಇದು ನಾಲ್ಕಲ್ಲಿಗೆ ಬಂದು 2.5 ತಿಂಗಳಾಗಿದೆ. ಇದೇ ಫಸ್ಟ್ ಅಣ್ಣ ಆಗ್ತಿರೋದಣ್ಣ. ಅಣ್ಣ, ಇದನ್ನ ನಮ್ಮೂರಲ್ಲೇ, ನಮ್ಮ ಮಗನಹಳ್ಳಿಯಲ್ಲಿ ಇತ್ತಣ್ಣ ಇದು. ಇದು 25,000 ಕೊಟ್ಟು ತಗೊಂಡಿದ್ವಿ ಅಣ್ಣ ಮರಿಕುರಿಯಲ್ಲಿ.
ನಮ್ಮ ಮರಿಕುರಲ್ಲಿ 3 ರೌಂಡ್ ಪಾಸ್ ಆಗತ್ತಣ್ಣ. ಎರಡಲ್ಲಿ ಬೇಗ ಕಡುತ್ತಂತ ಎರಡಲ್ಲಿ ಇಲ್ಲಿ ಕಣಕ್ ಹಾಕಿಲ್ಲ ಅಣ್ಣ ಇದನ್ನ. ಈಗ ನಾಲ್ಕಲ್ಲಾಗ ತೆಗಿತಾ ಇದ್ದಣ್ಣ, ಫಸ್ಟ್ನೇ ಕಣ ಇದು. ಇಲ್ಲ ಅಣ್ಣ, ಇನ್ನು ಹೋಗಿಲ್ಲ, ಈಗ ಕರಿತಾ ಇದ್ದಾರೆ.
ಇಲ್ಲೊಂದ್ ಮರಿ ಐತಿ ಅಣ್ಣ. ಮರಿ ಹೆಸರೇನಣ್ಣ?
ಅಣ್ಣ, ಅರ್ಮಾನ್ ಡಿವಿಜನ್.
ಹನುಮಾನ್ ಡಿವಿಜಿ, ದಾವಣಗೆರೆದ ಮರಿ?
ಹಾ, ದಾವಣಗೆರೆ.
ಎಷ್ಟು, ನಾಲ್ಕಲ್ಲ?
ಹಾ, ನಾಲ್ಕಲ್ಲ.
ನಾಲ್ಕಲ್ಲಿ ಕಣ ಆಗೈತಣ್ಣ ಇದು?
ಹಾ, ಎರಡು ಕಣ ಆಗಿತ್ತಣ್ಣ.
ಎರಡು ಕಣ ನೋಡ್ರಿ ಮರಿ, ನಾಲ್ಕಲ್ಲಿ ಎರಡು ಕಣ ಆಗೈತಂತೆ. ಇವತ್ತು ದಾವಣಗೆರೆ ಕಣಕ್ ಬಂದೈತೆ ಅಣ್ಣ. ಇದು ಮರಿ ಕುರಿದ್ರೆ ನಿಮ್ಮ ಹತ್ರನೇ ಐತಾ ಏನ್ ನಾಲ್ಕಲ್ಲಿ ತಗೊಂಬಂದಿದ್ದ?
ನಾಲ್ಕಲ್ಲಿಗೆ ಅಲ್ಲಿ ಬಿಡಿಸಿತ್ತಣ್ಣ, ಅವಾಗ ತಗೊಬಂದ್ವಿ.
ಎಷ್ಟಕ್ಕೆ ತಗೊಂಬಂದ್ರಿ ನೀವು?
ಇದು 75ಗೆ.
75,000. ಎಲ್ಲಿಂದ ತಗೊಂಬಂದ್ರಿ ನೀವು?
ಇದು ಚನ್ನಗಿರಿಯಿಂದ.
ಚನ್ನಗಿರಿಯಿಂದ ನೋಡ್ರಿ, ಚನ್ನಗಿರಿಯಿಂದ ತಗೊಂಬಂದಂತೆ ಮರಿಯ. ನಾಲ್ಕಲ್ಲು. ಇದು ಮೂರನೇ ಕಣನ?
ಹಾ, ಇದು ಮೂರನೇ ಕಣ.
ಒಂದು ನಾಲ್ಕಲ್ಲಲ್ಲಿ ಹಾಕಿದ್ ಎರಡು ಕಣನು ಪ್ಲೇಸ್ ಆಗೈತೆ.
ಪ್ಲೇಸ್ ಆಗಿದೆ.
ಈ ಮರಿ ನಾಲ್ಕಲ್ಲಲ್ಲೇ ಎರಡು ಕಣ ಹಾಕಿರೋ ಎರಡು ಪ್ಲೇಸ್ ಆಗಿದಾವಂತೆ. ಈಗ ಮೂರನೇ ಕಣ ಇವತ್ತು ದಾವಣಗೆರೆ HF deluxe bike ಕಣಕ್ ಬಂದೈತೆ.
ಬೆಡ್ಡಿಂಗು ಹೊಡೆದಿತ್ತಣ್ಣ ಇದು.
ಎಷ್ಟು ಬೆಡ್ಡಿಂಗ್ ಹೊಡೆದೈತೆ?
ಒಂದು 6 ಬೆಡ್ಡಿಂಗ್ ಹೊಡೆಯತ್ತಣ್ಣ.
6 ಬೆಡ್ಡಿಂಗ್ ಹೊಡೆದೈತಂತೆ. ನೋಡ್ಬೇಕು. ಈಗ ಆಡ್ಸಿದ್ರಾ?
ಇಲ್ಲ ಅಣ್ಣ, ಇನ್ನೂ ಕರ್ಸಿಲ್ಲ.
ಇನ್ನು ಒಳಗ್ ಕರ್ದಿಲ್ಲ, ಇನ್ನು ಒಳಗ್ ಕರ್ದಿಲ್ಲ ಅಂತೆ.
ಅಣ್ಣ, ಈ ಮರಿ ಹೆಸರೇನಣ್ಣ?
ಅಣ್ಣ, RK rakhi Bhashanagar ಅಂತ.
RK rakhi Bhashanagar ಅಂತೆ. ಅಣ್ಣ, ಎಷ್ಟೆಲ್ಲ ಆಗೈತೆ ಅಣ್ಣ ಈ ಮರಿ?
ನಾಲ್ಕಲ್ಲಾಗಿದೆ.
ನಾಲ್ಕಲ್ಲಾಗ ಅಣ್ಣ, ಆಡೈತೆ ಇವಾಗ?
ಈ ಫಸ್ಟ್ ರೌಂಡ್ ಪಾಸ್ ಆಗಿದೆ. ಇದೇ ಫಸ್ಟ್ ಕಣ ಹಾಕಿರೋದು.
ನಾಲ್ಕಲ್ಲಿ ಇದೆ ಫಸ್ಟ್ನೇ ಕಣ.
ಇದೇ ಫಸ್ಟ್ನೇ ಕಣ, ಫಸ್ಟ್ ರೌಂಡ್ ಪಾಸ್ ಆಗಿದೆ.
ಫಸ್ಟ್ ರೌಂಡ್ ಪಾಸ್ ಆಗಿದೆ ಅಂತೆ. ಈ ಸೆಕೆಂಡ್ ರೌಂಡಿಗೆ ಕರೀತಿದ್ದಾರೆ ಅಂತ ವೇಟ್ ಮಾಡ್ತಿದ್ದಾರೆ ಅಣ್ಣ. ಟೋಟಲ್ ಎಷ್ಟು ಕಣ ಆಗಿದೆ ಅಣ್ಣ ಇದು?
ಅಣ್ಣ, ಇದೇ ಫಸ್ಟ್ ಕಣ ಹಾಕಿರೋದು. ಮರಿ ತಂದಿರೋದು ರೀಸೆಂಟ್, ಇಲ್ಲೇ ಫಸ್ಟ್ ಹಾಕಿರೋದು. ಫಸ್ಟ್ ರೌಂಡ್ ಪಾಸ್ ಆಗಿದೆ. 11 ಬೆಡ್ಡಿಂಗ್ ಫಸ್ಟ್ ಆಗಿದೆ.
11 ಬೆಡ್ಡಿಂಗ್ ಆಗಿದೆ.
ಪಾಸ್ ಆಗಿದೆ.
ನೋಡಿ, 11 ಬೆಡ್ಡಿಂಗ್ ಹೊಡೆದಿದೆ ಅಂತ ಇದು. ನಾಲ್ಕಲ್ಲಿ 11 ಬೆಡ್ಡಿಂಗ್ ಆಗಿದೆ.
ನಾಲ್ಕಂದಿಲ್ಲ ತಂದಿರೋದು ನಾವು. ಈ ಫಸ್ಟ್ ಕೂಡ್ಲಿಗಿಂದ ತಂದಿರೋದು ನಮ್ಮ ಹತ್ರ.
ಅಣ್ಣ, ಎಷ್ಟಕ್ಕೆ ತಂದಿದ್ರಣ್ಣ ಈ ಮರಿ?
55,000 ರೂಪಾಯಿ ತಂದಿರೋದು.
ನಾಲ್ಕಲ್ಲಾಗಿದ್ದಾಗ 50,000 ರೂಪಾಯಿ ತಂದಿದ್ರು. ಫಸ್ಟ್ನೇ ಕಣ ಕಣ ಫಸ್ಟ್ ರೌಂಡ್ ಪಾಸ್ ಆಗೈತಾ?
ಫಸ್ಟ್ ರೌಂಡ್ ಪಾಸ್ ಐತಿ.
ಎರಡಲ್ಲಿ ಎಲ್ಲರೂ ಹಾಕ್ಸಿದಾನ ಕಣ? ಈಗ ಟೋಟಲ್ ಎಷ್ಟು ಕಣ ಆಗಿದೆ?
ಎರಡು.
ಟೋಟಲ್ ಎಷ್ಟು ಕಣ ಆಗಿದೆ? ಎರಡು ಕಣ ಆಗಿದೆ. ಎರಡು ಕಣದಲ್ಲಿ ಎರಡು ಕಣ ಆಗಿದೆ. ಇದ್ರ ಹೆಸರು?
ಸುಲ್ತಾನ್. ರಾಜಪಕ್ಷಿ ಸುಲ್ತಾನ್.
ರಾಜಪಕ್ಷಿ ಸುಲ್ತಾನ್.
ನಿಚ್ಚನಹಳ್ಳಿ ಚೌಡೇಶ್ವರಿ ಅಂತ.
ಯಾವ ಊರಿಂದ ಅಣ್ಣ ಮರಿ ಇದು?
ನಿಚ್ಚನಹಳ್ಳಿ ಅಣ್ಣ, ಹರಪನಹಳ್ಳಿ ತಾಲೂಕು ನಿಚ್ಚನಹಳ್ಳಿ. ನಾಲ್ಕಲ್. ಇಲ್ಲ ಅಣ್ಣ, ಇದು ಫಸ್ಟ್ನೇ ಕಣ ಅಣ್ಣ, ನಾಲ್ಕಲ್ಲಿಗೆ ಹಾಕಕೈತಿ.